ಸೂತ್ರಧಾರಿ ಚಾಣಕ್ಯ, ಅಖಂಡ ಭಾರತ. ಸಾವಿರಾರು ವರ್ಷಗಳ ಹಿಂದೆ ಬಹುತೇಕ ಭಾರತ ನಮ್ಮ ವೃದ್ಧಿ ದಾಸ್ಯದಲ್ಲಿ ನರಳ್ತಾ ಇದ್ದ ಸಮಯ. ಮಗಧ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರನು ಇದಕ್ಕೆ ಹೊರತಾಗಿರಲಿಲ್ಲ. ಈಗಿನ ಬಿಹಾರದ ಪಟ್ನಾ ಅಂತಾರಲ್ಲ, ಅದೇ ಜಾಗ. ಅಲ್ಲಿಯ ಪ್ರವೇಶ ದ್ವಾರದ ಹತ್ರ ದೃಢ ನಿರ್ಧಾರದ ಮುಖ ಹೊತ್ತು ಒಬ್ಬ ಮೇಧಾವಿ ಬಂದು ನಿಂತ. ಅವನೆದುರಿನ ದೃಶ್ಯ ನೋಡಿ ಅವನೆದೆ ಝಲ್ ಅಂತು. ದ್ವಾರದ ಬಾಗ್ಲಲ್ಲಿ ನಾಲ್ಕೈದು ಹಳ್ಳಿ ಜನರ ಹೆಣಗಳು ನೇತಾಡ್ತಿದ್ವು. ಮಗಧದ ಸೈನಿಕರು ನೇಣು ಹಾಕಿದ್ದ ಆ ದೇಹಗಳನ್ನ ಕೆಳಗಿಳಿಸ್ತಾ ಇದ್ರು. ಇವರೆಲ್ಲರಿಗೂ ಸಾಮೂಹಿಕ ಮರಣದಂಡನೆ ಕೊಟ್ಟಿದ್ದಾರೆ. ಬಹುಶಃ ಕಳ್ಳರೋ ದರೋಡೆಕೋರರೋ ಇರ್ಬೇಕು ಅಂತ ಸುಮಾರು 30 ವರ್ಷದ ಆಸುಪಾಸಿನ ವ್ಯಕ್ತಿಗೆ ಅನಿಸ್ತು. ಆದ್ರೆ ಪಾಟ್ಲಿಪುತ್ರದ ಪರಿಸ್ಥಿತಿ ಯಾವ ಮಟ್ಟಿಗೆ ಹಾಳಾಗಿರಬಹುದು ಅನ್ನೋ ಕಲ್ಪನೆ ತಕ್ಷಶಿಲೆನಲ್ಲಿ ಆಚಾರ್ಯರಾಗಿದ್ದ ಆ ವ್ಯಕ್ತಿಗಿರ್ಲಿಲ್ಲ. ಆತ ತನ್ನದೇ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿಗೆ ಬಂದಿದ್ದ. ಆ ನೇತ್ ಹಾಕಿದ್ದ ಶವಗಳನ್ನ ನೋಡಿ ಅವರ ಸಂಬಂಧಿಕರೆಲ್ಲ ಜೋರಾಗಿ ಎದೆ ಬಡ್ಕೊಳ್ತಾ ಅಳ್ತಾ ಇದ್ರು. ಆಗ್ಲೇ ಒಬ್ಬ ಮುದುಕಿ ಧ್ವನಿ ಜೋರಾಗಿ ತೂರ್ ಬಂತು. ಅವಳು ಅಲ್ಲೇ ಬಿದ್ದಿದ್ದ ತನ್ನ ಮಗನ್ ಶವನ ತಬ್ಕೊಂಡು ಸೈನಿಕರ ಕಡೆ ನೋಡ್ತಾ ಅಂದ್ಲು, ದೇವ್ರು ನಿಮಗೂ ಒಳ್ಳೇದ್ ಮಾಡಲ್ಲ, ತೆರಿಗೆ ಕಟ್ಟಿಲ್ಲ ಅಂತ ಪ್ರಜೆಗಳನ್ನೇ ಕೊಂದ್ ಹಾಕ್ತಿರಲ್ರೋ, ಎಲ್ಲಿಂದ ತರೋದು ಅಷ್ಟೊಂದ್ ಹಣ? ಇದನ್ನ ಕೇಳಿ ಒಬ್ಬ ಸೈನಿಕ ಸಿಟ್ಟಲ್ಲ ಮುದುಕಿ ಕಾಲಲ್ಲಿ ಒದಿತಾ ಅಂದ, ಏಯ್ ಮುದುಕಿ, ಜಾಸ್ತಿ ಸದ್ದು ಮಾಡ್ಬೇಡ, ಅಲ್ಲಿ ಮೇಲೆ ಇನ್ನೊಂದ್ ನೇಣು ಕುಣಿಕೆ ಖಾಲಿ ಇದೆ, ಅದ್ರಲ್ಲಿ ನೇತಾಡ್ತಾ ಇರ್ತೀಯ ಅಂತ ಹೇಳಿ ತನ್ನ ಜೊತೆಗಿದ್ದವ್ರನ್ನ ನೋಡ್ದ. ಆಕೆ ಬೀಳೋಕು ದ್ವಾರದಲ್ಲಿ ಬಂದ್ ನಿಂತಿದ್ ವ್ಯಕ್ತಿ ಅವಳು ಬೀಳದ ಹಾಗೆ ಹಿಡ್ಕೊಂಡು ಕಾಪಾಡೋಕು ಸರ್ ಹೋಯ್ತು. ಅವರೆಲ್ಲ ಆ ಹೆಣಗಳನ್ನ ಒಂದೊಂದಾಗಿ ಎತ್ತಿ ಅಲ್ಲೇ ನಿಂತಿದ್ ಎತ್ತಿನ ಬಂಡಿ ಮೇಲೆ ಹಾಕಿದ್ರು. ಆ ಎತ್ತಿನ ಬಂಡಿ ಮುಂದೆ ಹೋಯ್ತು. ಆ ಹೆಣಗಳನ್ನೆಲ್ಲ ಊರಿನ ನದಿಲಿ ಎಸಿಬೇಕು, ಅವಾಗ ಸಂಸ್ಕಾರ ಆಗ್ಬಾರ್ದು ಅಂತ ಸೈನಿಕರು ಆ ಬಂಡಿ ಓಡಿಸ್ತಿದ್ದವನಿಗೆ ಹೇಳಿದ್ರು. ಹೆಣವಾಗಿದ್ದ ಮನೆಯವರಿಗೆ ಸಂಸ್ಕಾರನು ಮಾಡಕ್ಕಾಗ್ತಿಲ್ವಲ್ಲ ಅನ್ನೋ ನೋವಲ್ಲಿ ಅವರ ಸಂಬಂಧಿಕರೆಲ್ಲ ಅಳ್ತಾ ಅಲ್ಲೇ ನಿಂತಿದ್ರು. ಆ ದೃಶ್ಯ ನೋಡಿ ಅಲ್ಲಿ ನಿಂತಿದ್ದ ಆ ವ್ಯಕ್ತಿಗೆ ಆಘಾತ ಆಯ್ತು. ತೆರಿಗೆ ಕಟ್ಲಿಲ್ಲ ಅಂತ ಜನರು ಪ್ರಾಣ ತೆಗಿತಿದಾರ ಅಂತ ಗೊಂದಲಾನು ಆತಂಕ ಕಾಡ್ತು. ಆ ಮುದುಕಿ ಎತ್ತಿನ ಬಂಡಿ ಮೇಲೆ ಬಿದ್ದಿದ್ದ ತನ್ನ ಮಗನ್ ಶವನ ನೋಡ್ತಾ ನಿಂತಿದ್ಲು. ಬಂಡಿ ಮುಂದೆ ಹೊರಟಿತ್ತು. ಆಕೆ ನೋವು ತಡೆಯೋಕ್ಕಾಗದೆ ಅಲ್ಲೇ ಇದ್ದ ಒಂದ್ ಮರದ ಕೆಳಗ್ ಬಂದು ಕುಸ್ತು ಕೂತ್ಲು. ಆ ವ್ಯಕ್ತಿಗೆ ಅವಳನ್ನ ನೋಡಕ್ಕಾಗ್ಲಿಲ್ಲ. ಅವನಲ್ಲಿ ನೆರೆದಿದ್ದ ಜನರ ನಡುವೆ ತೂರ್ಕೊಂಡು ಆ ಮುದುಕಿ ಹತ್ರ ಹೋಗ್ ಕೂತ. ನೆಲಕ್ ಬಿದ್ದಿದ್ದ ಅವಳ ಸೆರ್ಗನ್ನ ಮೈ ಮೇಲೆ ಹೊತ್ಸಿ ಅವಳ ತಲೆ ಮೇಲೆ ಕೈ ಆಡಿಸ್ತಾ ಆತ ಕಣ್ಣಲ್ಲಿ ನೀರ್ ತುಂಬ್ಕೊಂಡಂದ, ಅಮ್ಮ, ನಿಮ್ ದುಃಖನ ಕಡಿಮೆ ಮಾಡೋ ಶಕ್ತಿ ನಂಗಿಲ್ಲ. ಅಲ್ದೆ ಸತ್ತೋದ್ ನಿಮ್ ಮಗ ಹಿಂತಿರ್ಗಿ ಬರಲ್ಲ. ಆದ್ರೆ ನಾನು ನಿಮ್ ಮಗ ಇದ್ದ ಹಾಗೆ. ನಾನೀಗ ಮಹಾರಾಜ ನಂದನ್ನ ಭೇಟಿಯಾಗಕ್ ಹೊರಟಿದ್ದೀನಿ. ಒಂದು ರಾಜ್ಯದ ಆಡಳಿತ ಈ ತರ ನಡೆಯೋದು ತಪ್ಪು ಅಂತ ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಅದೆಷ್ಟೇ ಕಷ್ಟ ಆಗ್ಲಿ ನಾನು ಪ್ರಮಾಣ ಮಾಡ್ತೀನಿ ತಾಯಿ, ನಿಮ್ಮೆಲ್ಲರ ಕಷ್ಟಕ್ಕೆ ಪರಿಹಾರ ನಾನ್ ಹುಡುಕ್ತೀನಿ.
ಆತನ್ ಮಾತ್ ಕೇಳಿ ಆ ಮುದುಕಿ ಕಣ್ಣು ಒರ್ಸ್ಕೊಳ್ತಾ ಪ್ರೀತಿಯಿಂದ ಅವನನ್ನ ನೋಡ್ತಾ ಅಂದ್ಲು, ಪ್ರಮಾಣ ಮಾಡ್ಬೇಡ ಮಗು, ನಿನ್ನಲ್ಲಿ ಕರುಣೆ ಅನ್ನೋದಿರ್ಬೋದು, ಆದ್ರೆ ಯಾರ ಹತ್ರ ನೀನ್ ಹೋಗ್ತಿದೀಯೋ ಆ ವ್ಯಕ್ತಿ ದೇಹದಲ್ಲಿ ರಕ್ತ ಅಲ್ಲ, ಅಹಂಕಾರ ಹರಿತಿದೆ. ನೀನು ನನ್ನನ್ನ ಅಮ್ಮ ಅಂತ ಕರೆದಿದೀಯ, ನಿನ್ ಕೊಡೋಕ್ ನನ್ನ ಹತ್ರ ಏನೂ ಇಲ್ಲ, ಆಶೀರ್ವಾದ ಮಾತ್ರ ಕೊಡ್ಬಲ್ಲೆ, ಸುರಕ್ಷಿತವಾಗಿ ಹಿಂದಿರುಗು. ಆ ಮುದುಕಿ ಪಾದಸ್ಪರ್ಶ ಮಾಡ್ತಾ, ನನಗ್ ಬೇಕಾಗಿರೋದು ಇದೇ ತಾಯಿ, ಹಿರಿಯರ ಆಶೀರ್ವಾದ ಅಷ್ಟೇ. ನಾನೇನ್ ನಿಮ್ಗೆ ಪ್ರಮಾಣ ಮಾಡಿದ್ದೀನಿ ಅದನ್ನ ನಾನು ಸಾಧಿಸೇ.